ಮಕ್ಕಳಿಗೆ ಬೋಧನೆ ಮಾಡಿ ಉಜ್ವಲ ಭವಿಷ್ಯಕ್ಕೆ ಮಾದರಿಯಾಗಬೇಕಾದಂತಹ ಶಿಕ್ಷಕರು ಮಕ್ಕಳಿಂದ ಶಾಲೆಯ ಕೊಠಡಿಯನ್ನ ಸ್ವಚ್ಛಗೊಳಿಸುವ ಕೆಲಸವನ್ನ ಮಾಡಿಸ್ತಾ ಇದ್ದಾರೆ. ಇನ್ನು ಗದಗ ಜಿಲ್ಲೆ ಶಿರಹಟ್ಟಿ ಪಟ್ಟಣದ ಹರಿಹರಪುರದಲ್ಲಿರುವ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮಕ್ಕಳನ್ನ ಶಾಲೆ ಸ್ವಚ್ಛತೆ ಕೆಲಸಕ್ಕೆ ಬಳಸಿಕೊಳ್ಳುವ ಆರೋಪ ಕೇಳಿಬಂದಿದೆ. ನಾವು ವಿದ್ಯಾವಂತರಲ್ಲದಿದ್ರೂ ಕೂಡ ನಮ್ಮ ಮಕ್ಕಳನ್ನ ವಿದ್ಯಾವಂತರನ್ನಾಗಿ ಮಾಡಬೇಕು ಎಂಬ ಮಹದಾಸೆಯಿಂದ ಪೋಷಕರು ಶಾಲೆಗೆ ಕಳಿಸಿದ್ರೆ ಪಾಠ ಹೇಳ್ಕೊಡೋ ಬದಲಿಗೆ ಶಿಕ್ಷಕರು ಕೆಲಸವನ್ನ ಮಾಡಿಸ್ತಾ ಇದ್ದಾರೆ. ಕೊಠಡಿ ಸ್ವಚ್ಛತೆ ಸೇರಿದಂತೆ ಹಲವು ಕೆಲಸ ಕಾರ್ಯಗಳನ್ನ ಮಕ್ಕಳಿಂದ ಮಾಡಿಸ್ತಾ ಇದ್ದಾರೆ. ಬಹುತೇಕ ಶಾಲೆಗಳಲ್ಲಿ ಇದೇ ರೀತಿ ಮಕ್ಕಳಿಂದ ಕೆಲಸವನ್ನ ಮಾಡಿಸಿಕೊಳ್ಳಲಾಗುತ್ತಿದೆ ಎಂಬ ಆರೋಪಗಳು ಸಾಕಷ್ಟು ಬಾರಿ ಕೇಳಿಬಂದಿವೆ. ಮಕ್ಕಳಿಂದ ಇತರ ಕೆಲಸಗಳನ್ನ ಮಾಡಿಸುವುದೇ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿಯಲ್ಲಿ ಫಲಿತಾಂಶ ಕಡಿಮೆ ಬರಲು ಕಾರಣ ಆಗಿದೆ. ಇಂತಹ ಘಟನೆಗಳಿಗೆ ಕಡಿವಾಣವನ್ನ ಹಾಕಬೇಕು ಎಂದು ಸಾರ್ವಜನಿಕರು ಒತ್ತಾಯವನ್ನ ಮಾಡಿದ್ದಾರೆ.
ಕಸ ತುಂಬಕ್ಕೆ ಮಕ್ಕಳನ್ನ ಬಳಕೆ ಮಾಡ್ಕೊಂತಾರೆ ಅವ್ರು. ಮತ್ತು ಈ ತೊಗೊಂಬಂದು ಕಸ ಚೆಲ್ಲಿದ್ರಿ. ಏ ಬಾಯಿಲೆ, ಯಾರು ಕಳ್ಸ್ಯಾರ ನಿಮಗೆ?
ಸರ್.
ಯಾವ ಸರ?
ಹಾಂ.
ಯಾವ ಸರ?
Sir.
ಹಾಂ,
Sir. Sir.
ನಮಗೆ ಸರ. ಕಸ ತುಂಬಕ್ಕೆ ಮಕ್ಕಳನ್ನ ಬಳಕೆ ಮಾಡ್ಕೊಂತಾರೆ ಅವ್ರು. ಮತ್ತು ಈ ತೊಗೊಂಬಂದು ಕಸ ಚೆಲ್ಲಿದ್ರಿಲ್ಲ?
ದೊಡ್ಡವ್ರಿಗೆ ದೊಡ್ಡವ್ರಿಗೆ.
ಹಾಂ, ಮತ್ತು ನೀವು ನಿಮ್ಗೆ ಯಾಕೆ ಕಳ್ಸ್ಯಾರ ಅವ್ರು ಕಸ ತುಂಬಿ? ಕಸ ಚೆಲ್ಲಕ್ಕೆ ಕಳಿಸ್ತಾರ ನಿಮ್ಮನ್ನು?
ಇವತ್ತು.